ನಮಸ್ತೆ ಶ್ರೀ ಕರ್ನಾಟಕಕ್ಕೆ. ನೆನೆಗುದಿಗೆ ಬಿದ್ದ ಸಮಸ್ಯೆಗಳ ತ್ವರಿತ ಪರಿಹಾರಕ್ಕೆ ಕ್ರಮ: ಶ್ರೀ ಮಾನೆ ಶ್ರೀನಿವಾಸ. ಕಂದಾಯ ಇಲಾಖೆಯಲ್ಲಿ ಹತ್ತಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ಸಮಸ್ಯೆ, ಪ್ರಕರಣಗಳ ತ್ವರಿತ ಪರಿಹಾರಕ್ಕೆ ಕ್ರಮ ಕೈಗೊಳ್ಳಲಾಗಿದೆ ಎಂದು ಶಾಸಕರಾದ ಮಾನೆ ಶ್ರೀನಿವಾಸ ಹೇಳಿದರು. ಇಂದು ಸೋಮಸಾಗರ ಅಣಿ ಕ್ರಾಸ್ನಲ್ಲಿ ನಡೆದ ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಪೋಡಿ ಮುಕ್ತ ಅಭಿಯಾನದಡಿ ತಾಲೂಕಿನಲ್ಲಿ 152 ಗ್ರಾಮಗಳನ್ನು ಆಯ್ಕೆ ಮಾಡಿ ಪಹಣಿ ದುರಸ್ತಿಗೊಳಿಸಿ ಗಣಕೀಕರಣ ಮಾಡಲಾಗಿದೆ. ಪಹಣಿ ಆಧಾರ ಜೋಡಣೆಯಲ್ಲಿ ಹಾನಗಲ್ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಬಗರ ಹುಕುಂ ಸಮಿತಿ ಸಕ್ರಿಯಗೊಳಿಸಿ ರೈತರಿಗೆ ಹಕ್ಕುಪತ್ರ ವಿತರಣೆ ಕ್ರಮ ಕೈಗೊಳ್ಳಲಾಗಿದೆ. ಪೋಡಿ ದುರಸ್ತಿ ಪ್ರಕರಣಗಳು ಇತ್ಯರ್ಥಗೊಳ್ಳುತ್ತಿವೆ. ಮನೆ ಬಾಗಿಲಿಗೆ ಶೀಘ್ರ ಪಾವತಿ ಖಾತೆ ಸಹ ತಲುಪಿಸಲಾಗುವುದು ಎಂದು ಹೇಳಿದರು. ನಮಸ್ತೆ ಶ್ರೀ ಕರ್ನಾಟಕಕ್ಕೆ. ನೆನೆಗುದಿಗೆ ಬಿದ್ದ ಸಮಸ್ಯೆಗಳ ತ್ವರಿತ ಪರಿಹಾರಕ್ಕೆ ಕ್ರಮ: ಶ್ರೀ ಮಾನೆ ಶ್ರೀನಿವಾಸ. ಕಂದಾಯ ಇಲಾಖೆಯಲ್ಲಿ ಹತ್ತಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ಸಮಸ್ಯೆ, ಪ್ರಕರಣಗಳ ತ್ವರಿತ ಪರಿಹಾರಕ್ಕೆ ಕ್ರಮ ಕೈಗೊಳ್ಳಲಾಗಿದೆ ಎಂದು ಶಾಸಕರಾದ ಮಾನೆ ಶ್ರೀನಿವಾಸ ಹೇಳಿದರು. ಇಂದು ಸೋಮಸಾಗರ ಅಣಿ ಕ್ರಾಸ್ನಲ್ಲಿ ನಡೆದ ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಪೋಡಿ ಮುಕ್ತ ಅಭಿಯಾನದಡಿ ತಾಲೂಕಿನಲ್ಲಿ 152 ಗ್ರಾಮಗಳನ್ನು ಆಯ್ಕೆ ಮಾಡಿ ಪಹಣಿ ದುರಸ್ತಿಗೊಳಿಸಿ ಗಣಕೀಕರಣ ಮಾಡಲಾಗಿದೆ. ಪಹಣಿ ಆಧಾರ ಜೋಡಣೆಯಲ್ಲಿ ಹಾನಗಲ್ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಬಗರ ಹುಕುಂ ಸಮಿತಿ ಸಕ್ರಿಯಗೊಳಿಸಿ ರೈತರಿಗೆ ಹಕ್ಕುಪತ್ರ ವಿತರಣೆ ಕ್ರಮ ಕೈಗೊಳ್ಳಲಾಗಿದೆ. ಪೋಡಿ ದುರಸ್ತಿ ಪ್ರಕರಣಗಳು ಇತ್ಯರ್ಥಗೊಳ್ಳುತ್ತಿವೆ. ಮನೆ ಬಾಗಿಲಿಗೆ ಶೀಘ್ರ ಪಾವತಿ ಖಾತೆ ಸಹ ತಲುಪಿಸಲಾಗುವುದು ಎಂದು ಹೇಳಿದರು.